ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ರಶ್ಮಿ. ಇವತ್ತು ನಮ್ಮನೇಲಿ ಸ್ಪೆಷಲ್ಲಾಗಿ ಅವರೆಕಾಳನ್ನ ತೊಗೊಂಡು ಬಂದಿದ್ದು ಅಲ್ವಾ, ಅದರಲ್ಲಿ ಇವತ್ತು ಬಸ್ಸಾಂಬಾರನ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀವಿ. ಯಾವಾಗಲೂ ಅವರೆಕಾಳು ಉಪ್ಸಾರು, ಅವರೆಕಾಳು ಕಾಯಿ ಸಾರು ಈ ಥರ ಮಾಡಿರ್ತೀವಿ ಅಲ್ವಾ. ಇವತ್ತು ಅವರೆಕಾಳು ಬಸ್ಸಾಂಬಾರನ್ನ ಮಾಡೋಣ ಬನ್ನಿ. ಅವರೆಕಾಳು ಬಸ್ಸಾಂಬಾರು ಮಾಡೋದಕ್ಕೆ ಫಸ್ಟು ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳನ್ನ ತಗೊಂಡು ಬಿಸಿನೀರಾಗಿ ಕಾಯಿಸ್ಕೊಂಡು ಅದರಲ್ಲಿ ಅವರೆಕಾಳನ್ನ ಹಾಕಬೇಕು. ಅವರೆಕಾಳು ಸ್ವಲ್ಪ ಬೆಂದಮೇಲೆ ಸಬ್ಬಕ್ಕಿ ಸೊಪ್ಪನ್ನ ಹಾಕಬೇಕು. ನೋಡಿ, ಈ ಥರ ಸಬ್ಬಕ್ಕಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅದಕ್ಕೆ ಸ್ವಲ್ಪ ನೋಡಿ ನುಗ್ಗೆ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನುಗ್ಗೆ ಸೊಪ್ಪು ಹಾಕಿದ್ರೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಸ್ಸಾಂಬಾರು ಟೇಸ್ಟ್ ಬರುತ್ತೆ. ನೆಕ್ಸ್ಟು ಅದು ಸ್ವಲ್ಪ ಬೆಂದಮೇಲೆ ಅದಕ್ಕೆ ನಾನು ದಂಟಿನ ಸೊಪ್ಪನ್ನ ಹಾಕ್ಕೊತೀನಿ. ದಂಟಿನ ಸೊಪ್ಪು, ನುಗ್ಗೆ ಸೊಪ್ಪು, ಆಮೇಲೆ ಸಬ್ಬಕ್ಕಿ ಸೊಪ್ಪು. ಇನ್ನೂ ನಿಮಗೆ ಬೇಕು ಅಂತ ಹೇಳಿದ್ರೆ ಯಾವ ರೀತಿ ಸೊಪ್ಪನ್ನು ಹಾಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೆರಕೆ ಸೊಪ್ಪೆಲ್ಲ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಬರುತ್ತೆ. ಅದಕ್ಕೆ ನಾನು ಮೂರು ರೀತಿ ಸೊಪ್ಪನ್ನ ಹಾಕ್ಕೊಂಡೆ. ಅದು ಚೆನ್ನಾಗಿ ಬೇಯಬೇಕು. ಅದು ಕುಕ್ಕರಲ್ಲೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ತಪ್ಪಲೆಯಲ್ಲಿ ಹಾಕ್ಕೊಂಡು ಬೇಯಿಸಿದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಅವರೆಕಾಯಿ ಸೊಪ್ಪು ಚೆನ್ನಾಗಿ ಬೇಯೋವರೆಗೂ ಬಿಡಬೇಕು. ನೋಡಿ, ಈ ಥರ ನೋಡಿದ್ರೆ ಗೊತ್ತಾಗುತ್ತೆ ಅವರೆಕಾಳು ಬೆಂದಿದೆಯಾ, ಸೊಪ್ಪು ಬಂದು ಬೆಂದಿದೆಯಾ ಅಂತ ಹೇಳಿ. ಹಾಂ, ಇವಾಗ ಬೆಂದಿದೆ. ನೆಕ್ಸ್ಟು ಅಷ್ಟರಲ್ಲಿ ನಾನು ಈರುಳ್ಳಿ ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಸಾಂಬಾರನ್ನ ಒಗ್ಗರಣೆ ಕೊಡಬೇಕಲ್ವಾ. ಇನ್ನೊಂದು ನೆಕ್ಸ್ಟ್ ಟೈಮ್ ಇನ್ನು ಸ್ವಲ್ಪ ಬೆಂದಿರಲಿಲ್ಲ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಬೇಯಲಿ ಅಂತ ಹೇಳಿ ಬೇಯಿಸ್ತಾ ಇದ್ದೀನಿ. ನೆಕ್ಸ್ಟು ಅದೆಲ್ಲ ರೆಡಿ ಆದಮೇಲೆ ಅದನ್ನು ತಗೊಂಡು ಒಂದು ತಪ್ಪಲೆಗೆ ಹಾಕೋಬೇಕು. ಈ ಥರ ಕಾಳು ಸೋರಿಸೋ ಜಾಲರಿ ಬರುತ್ತಲ್ಲ, ಅದರಲ್ಲಿ ಸೋರಿಸ್ಕೊಂಡ್ರೆ ರಸ ಎಲ್ಲ ಒಂದು ಕಡೆ ಹೋಗುತ್ತೆ, ಹಾಗೆ ಕಾಳು ಉಳ್ಕೊಳ್ಳುತ್ತೆ. ಇದನ್ನೇ ಎತ್ತಿಟ್ಕೊಬೇಕು. ನೆಕ್ಸ್ಟು ನಾನು ಸಾಂಬಾರಿಗೆ ಒಗ್ಗರಣೆ ಕೊಡೋಣ, ಹಾಗೆಯೇ ಖಾರ ರುಬ್ಕೋಬೇಕಲ್ವ. ನೋಡಿ, ಕಾಳು ಈ ಥರ ಬಂದಿದೆ, ಸಾಂಬಾರು ಈ ಥರ. ಕಾಳಿಗೆ ಸಾರಿ ಸಾಂಬಾರಿಗೆ ರುಬ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಆಯಿಲ್ನ ಹಾಕಿ ಅದಕ್ಕೆ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ನೆಕ್ಸ್ಟು ಬೆಳ್ಳುಳ್ಳಿ, ಆಮೇಲೆ ಅದು ಚೆನ್ನಾಗಿ ಸ್ವಲ್ಪ ಹಸಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಮೆಣಸು, ಜೀರಿಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಹುರಿಯೋಷ್ಟರಲ್ಲಿ ನಾನು ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ತಗೊಂಡು ಇಟ್ಕೊಬೇಕು. ನೋಡಿ, ಈ ಥರ ಹುಣಸೆಹಣ್ಣನ್ನ ತೊಗೊಳ್ಬೇಕು. ಅಷ್ಟರಲ್ಲಿ ಇದು ಎಲ್ಲ ಫ್ರೈ ಆಯಿತು. ಇದಕ್ಕೆ ರುಬ್ಬೋದಕ್ಕೆ ಕಾಯಿ ತುರಿ ಮತ್ತು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಮೆಣಸಿನ್ಕಾಯಿ, ಇದನ್ನೆಲ್ಲ ಹಾಕೋಬೇಕು. ನೆಕ್ಸ್ಟು ಸ್ವಲ್ಪ ಸೊಪ್ಪು ಮತ್ತು ಅವರೆಕಾಳು ತೊಗೊಳ್ಬೇಕು. ಅದರಲ್ಲಿ ನಾನು ಸಾರಿ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೆ, ಅದನ್ನು ಹೇಳೋಕ್ಕಾಗಿರಲಿಲ್ಲ, ಇವಾಗ ಹೇಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೀನಿ, ಸ್ವಲ್ಪ ಸ್ಪೈಸಿ ಬೇಕು ಅಂದರೆ ಹಾಕ್ಕೊಳ್ಳಿ. ನೆಕ್ಸ್ಟು ಅದನ್ನು ರುಬ್ಕೊಂಡಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೋಬೇಕು. ನೆಕ್ಸ್ಟು ಸಾರಿಗೆ ಒಗ್ಗರಣೆಗೆ ಪ್ಯಾನ್ ಇಟ್ಕೊಂಡು ಅದ್ರ ಅದಕ್ಕೆ ಎಣ್ಣೆ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ತಗೊಂಡು ಅದರಲ್ಲಿ ಹಾಕಬೇಕು. ಅದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಹಸಿ ಸ್ಮೆಲ್ ಹೋದ್ರೇ ಅದು ಸಾಂಬಾರು ತುಂಬ ರುಚಿ ಬರುತ್ತೆ. ನೆಕ್ಸ್ಟು ಅದೆಲ್ಲ ಎಷ್ಟು ಅದಕ್ಕೆ ನಮಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಹೀಗೆ ನೋಡಿ, ನಾವು ಉಪ್ಪು ಖಾರನ ಇವಾಗ ನೋಡಿ ಸ್ವಲ್ಪ ಬೇಕಂತ ಹೇಳಿದ್ರೆ ಅದಕ್ಕೆ ರುಚಿನ ಆ್ಯಡ್ ಮಾಡ್ಬೋದು. ಫಸ್ಟೇ ನಾವು ಉಪ್ಪು ಹಾಕಿರೋದ್ರಿಂದ ನೋಡಿ ಹಾಕಬೇಕು. ನೆಕ್ಸ್ಟು ಹೇಳಿದ್ನಲ್ಲ ಹುಣಸೆ ಹಣ್ಣು ತೊಗೊಂಡಿದ್ದೀನಿ ಅಂತ, ಹುಣಸೆ ಹುಳಿನ ಬಿಡಬೇಕು. ನಿಮಗೆ ಬೇಕಂತ ಹೇಳಿದ್ರೆ ಅದಕ್ಕೆ ಟೊಮೆಟೊನೂ ಹಾಕಿ. ನನಗೆ ಟೊಮೊಟೊ ಬೇಡ ಅನ್ನಿಸ್ತು, ಹುಣಸೆ ಹಣ್ಣಿನ ಹುಳಿನೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕಿದೆ. ನೋಡಿ ಸಾಂಬಾರು ರೆಡಿ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬಾ ಸೂಪರಾಗಿ ಟೇಸ್ಟಿಯಾಗಿರೋ ಅವರೆಕಾಳು ಬಸ್ ಸಾಂಬಾರು ರೆಡಿ ಆಗುತ್ತೆ. ನೀವು ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟು ಅಷ್ಟರಲ್ಲಿ ನಾನು ಕಾಳಿಗೆ ಒಗ್ಗರಣೆ ಕೊಡೋಣ ಅಂತ ಹೇಳಿ ಒಲೆ ಮೇಲೆ ಪ್ಯಾನ್ ಇಟ್ಟು ಅದಕ್ಕೆ ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ತೆಗೆದಿಟ್ಕೊಂಡಿದ್ನಲ್ಲ ಕಾಳು ಅದ್ರದ್ದು ಅದನ್ನು ಹಾಕಿ ಒಗ್ಗರಣೆನ ಕೊಟ್ಟೆ. ನಿಜವಾಗ್ಲೂ ರಾತ್ರಿ ಊಟಕ್ಕಂತೂ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮನೇಲಿ. ಅವಾಗವಾಗ ಈ ಥರ ಅವರೆಕಾಳು ಸೀಸನ್ ಬಂದಾಗ ಮಾಡಿಕೊಡಿ, ಮನೇಲೆಲ್ಲ ಇಷ್ಟಪಟ್ಟು ತಿಂತಾರೆ. ನಮ್ಮನೆ ಅಂತೂ ಅವರೆಕಾಳು ಸೀಸನ್ ಬಂದರೆ ಅವರೆಕಾಳು ಮಸಾಲ ರೊಟ್ಟಿ, ಅವರೆಕಾಳು ಉಪ್ಪಟ್ಟು, ಅವರೆಕಾಳು ಬಸ್ಸಾಂಬಾರು ಈ ಥರ ಅಂತೂ ಮಾಡ್ತಾನೆ ಇರ್ತೀವಿ. ಲಾಸ್ಟಲ್ಲಿ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನೋಡಿ ಸೂಪರಾಗಿರೋ ಅವರೆಕಾಳು ಕಾಳಂತೂ ರೆಡಿ ಆಯಿತು. ನೆಕ್ಸ್ಟು ನಾನು ಮುದ್ದೆ ಮಾಡ್ಕೊಂಬಿಡೋಣ. ನೋಡಿ ಸಾಂಬಾರು ರೆಡಿ ಆಯಿತು, ಮುದ್ದೆನ ಮಾಡ್ಕೊಂಬಿಡೋಣ ಅಂತ ಹೇಳಿ ಮುದ್ದೆನ ಮಾಡ್ತಾಯಿದ್ದೀವಿ. ಮುದ್ದೆ ಮಾಡಿಕೊಂಡ್ರೆ ಮುದ್ದೆ ಜೊತೆ ಬಸ್ಸಾಂಬಾರು ಕಾಳು ನನ್ನ ಜೊತೆಗೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಿಮ್ಮನೇಲೂ ನೋಡಿ ಈ ಸಲ ಟ್ರೈ ಮಾಡಿ, ನನಗೆ ಕಮೆಂಟ್ಸಲ್ಲಿ ಹೇಳಿ ಯಾವ ರೀತಿ ಬಂತು ಸಾಂಬಾರು ಅಂತ ಹೇಳಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಯಾವಾಗಲೂ ಟ್ರೈ ಮಾಡಿರಲಿಲ್ಲ. ಅವರೆಕಾಳು ಉಪ್ಪು ಸಾಂಬಾರು ಮಾಡ್ತಾಯಿದ್ದೆ, ಈ ಥರ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ತುಂಬಾ ಚೆನ್ನಾಗಿ ಬಂತು. ಮುದ್ದೆನೂ ರೆಡಿ ಆಯಿತು. ಊಟಕ್ಕೆ ಹಾಕ್ಕೊಂಡು ಬಿಡೋಣ ಅಂತ ಹೇಳಿ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಟೈಮು ನೈನ್ ಓ ಕ್ಲಾಕ್ ಆಗಿತ್ತು, ಅದಕ್ಕೆ ಎಲ್ಲರಿಗೂ ಊಟಕ್ಕೆ ಹಾಕ್ಕೊಡೋಣ, ಇವರಪ್ಪ ಬಂದಿದ್ರಲ್ಲ ಡ್ಯೂಟಿಯಿಂದ, ಊಟಕ್ಕೆ ಹಾಕೋಣ ಅಂತ ಹೇಳಿ ಊಟಕ್ಕೆ ಹಾಕ್ತಾಯಿದ್ದೀನಿ. ಸಾರಿ, ಮಕ್ಕಳು ಮನೇಲಿದ್ದಾರೆ ಅಂದರೆ ಡಿಸ್ಟರ್ಬ್ ಆಗೇ ಆಗುತ್ತೆ ಅಲ್ವಾ. ನನಗೂ ಅದೇ ರೀತಿ ಆಗ್ತಾಯಿದೆ. ಪಾಪು ಇದ್ದಾಳಲ್ವಾ, ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ದಾಳೆ. ಏನಾದರೂ ಡಿಸ್ಟರ್ಬ್ ಆಗಿದ್ದರೆ ನಿಮಗೆ ಸಾರಿ. ಹಾಂ, ನೆಕ್ಸ್ಟು ಊಟಕ್ಕೆ ಅಂತ ಹೇಳಿ ದೊಡ್ಡಮ್ಮಗೆ ಹಾಕ್ಕೊಟ್ಟೆ. ದೊಡ್ಡಮ್ಮನೂ ಊಟ ಮಾಡ್ತಾ ಇದ್ದಾರೆ. ನೋಡಿ ಬಸ್ ಸಾಂಬಾರು ಜೊತೇಲಿ ಕಾಳು ಮುದ್ದೆ, ಸ್ವರ್ಗಕ್ಕೆ ಒಂದೇ ಗೇಣು ಅಂತಾರಲ್ಲ ಹಾಗೆ ಇದೆಲ್ಲ ಮನೇಲಿ ತಿಂದ್ಬಿಟ್ರೆ ಅಮೃತ ಇದ್ದಂಗೆ ಇರುತ್ತೆ. ಎಷ್ಟೇ ಹೊರಗಡೆ ಊಟ ತಿಂದರೂ ಮನೇಲಿ ಈ ಥರ ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೆಕ್ಸ್ಟು ನಾನು ದೋಸೆಗೆ ನಾಳೆ ಮಸಾಲೆ ದೋಸೆ ಮಾಡೋಣ ಅಂತ ಹೇಳಿ ಮಧ್ಯಾಹ್ನ ನಾನು ಎಲ್ಲ ನೆನೆ ಇಟ್ಟಿದ್ದೆ, ಅದನ್ನು ರುಬ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆ ದೋಸೆಗೆ ನಾನು ಅಕ್ಕಿ ಹಾಗೆಯೇ ಹೆಸರುಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಮೆಂತೆ ಇದನ್ನೆಲ್ಲ ನಾನು ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ದೋಸೆ, ತುಂಬಾ ರುಚಿ ಕೊಡುತ್ತೆ ಈ ಥರ ಎಲ್ಲ ಕಾಳು ಹಾಕಿ ಮಸಾಲೆ ದೋಸೆ ಮಾಡಿದ್ರೆ. ನಿಮ್ಮನೇಲೂ ಒಂದು ಸಲ ಇದನ್ನು ಟ್ರೈ ಮಾಡಿ. ಮಸಾಲೆ ರೋಸ್ ದೋಸೆಗೆ ರುಬ್ಬಿ ನಾನು ಈವ್ನಿಂಗು ಪಾ ಸಾನ್ವಿನ ಟ್ಯೂಷನಿಂದ ಕರ್ಕೊಂಬರೋಕ್ಕಿಂತ ಮುಂಚೆನೇ ರುಬ್ಬಿ ಇಟ್ಬಿಟ್ರೆ, ಇವಾಗ ಸ್ವಲ್ಪ ಚಳಿ ಇದೆ ಅಲ್ವಾ, ಬೇಗನೆ ರುಬ್ಬಬೇಕು. ಬೇಗನೆ ರುಬ್ಬಿಟ್ರೆ ತುಂಬ ಚೆನ್ನಾಗಿ ಅಳ್ಕೊಳ್ಳುತ್ತೆ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಲೇಟಾಗಿ ರುಬ್ಬಿದ್ರೆ ಇವಾಗ ಚಳಿ ಇರೋದ್ರಿಂದ ಅಷ್ಟು ಚೆನ್ನಾಗಿ ಉಬ್ಬಿ ಬರಲ್ಲ. ನೋಡಿ ನಾನು ಈ ಥರ ಮಾಡಿ ಮುಚ್ಚಿ ಮುಚ್ಚಿಟ್ಬಿಡ್ತೀನಿ. ಬೆಳಗ್ಗೆ ಅಷ್ಟರಲ್ಲಿ ತುಂಬ ಚೆನ್ನಾಗಿ ಅಳ್ಕೊಂಡಿರುತ್ತೆ.
ಸಾನ್ವಿ ನನಗೆ ಮೊನ್ನೆನೇ ಹೇಳಿದ್ಲು, ಅಮ್ಮ ಮಸಾಲೆ ದೋಸೆ ಮಾಡಿಕೊಡಿ ಅಂತ ಹೇಳಿ. ಅದಕ್ಕೆ ನಾನು ಮಸಾಲೆ ದೋಸೆಗೆ ರೆಡಿ ಮಾಡಿ ನೆಕ್ಸ್ಟು ಅಲ್ಲೆಲ್ಲ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಏಕೆಂದರೆ ಸ್ವಲ್ಪ ಗಲೀಜಾಗಿರುತ್ತಲ್ವ, ಮನೆಯೆಲ್ಲ ಆಲ್ರೆಡಿ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚಾಗಿರುತ್ತೆ. ಇನ್ನು ದೋಸೆ ಎಲ್ಲ ರುಬ್ಬಿದಾಗ ಸ್ವಲ್ಪ ಗಲೀಜಾಗಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ನಾನು ಸೊ ಇದು ಕಂಟಿನ್ಯೂ ಬ್ಲಾಗ್ ಸೊ ಮಂಗಳವಾರನೇ ಎಲ್ಲ ರುಬ್ಬಿಟ್ಟಿದ್ದು, ಸಾಂಬಾರೆಲ್ಲ ಮಾಡಿದ್ದು. ಹಾಗೇ ಬುಧವಾರ ಎದ್ದು ನೋಡಿದಾಗ ಸಖತ್ತಾಗಿ ಉಬ್ಬಿತ್ತು. ನಾನು ಮಸಾಲೆ ದೋಸೆಗೆ ಆಲೂ ಪಲ್ಯನ ಮಾಡಿಕೊಂಡೆ. ಆಲೂ ಪಲ್ಯ ಕಾಂಬಿನೇಷನ್ ಮಸಾಲೆ ದೋಸೆಗೆ ಆಲೂ ಪಲ್ಯ ಬೇಕೇ ಬೇಕಲ್ವ, ಇಲ್ಲ ಅಂದರೆ ಅದೆಲ್ಲಿ ಮಸಾಲೆ ದೋಸೆ ಅಂತ ಅನ್ನಿಸ್ಕೊಳ್ಳಲ್ಲ. ಅದಕ್ಕೆ ನಾನು ಮಸಾಲೆ ದೋಸೆಗೆ ಆಲೂ ಪಲ್ಯಗೆ ರೆಡಿ ಮಾಡ್ತಾಯಿದ್ದೀನಿ. ಒಲೆ ಮೇಲೆ ಪ್ಯಾನ್ ಇಟ್ಟು ಮೆಣಸಿನ್ಕಾಯಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ಈರುಳ್ಳಿ ಇದೆಲ್ಲ ಹಾಕಿ ಫ್ರೈ ಮಾಡ್ಕೊತೀನಿ ಮಸಾಲೆ ದೋಸೆಗೆ ಆಲೂ ಪಲ್ಯನ. ನೆಕ್ಸ್ಟು ಅದು ಫ್ರೈ ಆದಮೇಲೆ ಅದಕ್ಕೆ ನಾನು ಆಲೂಗೆಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಮ್ಯಾಶ್ ಮಾಡಿ ಹಾಕ್ಕೊತೀನಿ. ನೋಡಿ, ಈ ಥರ ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೊತೀನಿ ನಾನು. ನಾನು ಸಿಪ್ಪೆನ ತೆಗೆದೇ ಆಲೂಗಡ್ಡೆನ ಬೇಯಿಸ್ಕೊತೀನಿ. ಸಿಪ್ಪೆ ಇದ್ದರೆ ಅದನ್ನೆಲ್ಲ ತೆಗೆಯೋದು ಲೇಟ್ ಆಗುತ್ತೆ ಅಂತ ಹೇಳಿ ಮುಂಚೆನೇ ನಾನು ಸಿಪ್ಪೆ ತೆಗೆದು ಆಲೂಗೆಡ್ಡೆನ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಂಡು ಇಟ್ಕೊಂಡಿರ್ತೀನಿ. ನೆಕ್ಸ್ಟು ಇದೆಲ್ಲ ಫ್ರೈ ಆಗೋಷ್ಟು ನಾನು ಕೆಂಪು ಚಟ್ನಿನೂ ರೆಡಿ ಮಾಡಿಕೊಂಡೆ. ಕೆಂಪು ಚಟ್ನಿನೂ ತುಂಬ ಚೆನ್ನಾಗಿ ಬಂತು. ನಿಮಗೇನಾದರೂ ಕೆಂಪು ಚಟ್ನಿ ರೆಸಿಪಿ ಬೇಕಂತ ಹೇಳಿದ್ರೆ ಹೇಳಿ, ನಾನು ಅದನ್ನು ಶೇರ್ ಮಾಡ್ತೀನಿ. ಅಷ್ಟರಲ್ಲಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಯಿತು, ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ಆಲೂಗೆಡ್ಡೆನ ಹಾಕಿ ಆ ಆಲೂಗೆಡ್ಡೆ ಪಲ್ಯನೂ ರೆಡಿ ಆಯಿತು. ನೆಕ್ಸ್ಟು ಸಾನ್ವಿಗೆ ಮಸಾಲೆ ದೋಸೆ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸ್ದೆ. ತುಂಬಾ ಚೆನ್ನಾಗಿ ಬಂತು. ನೋಡಿ, ಕಾಯಿ ತುರಿ ಎಲ್ಲ ಹಾಕಿರೋದ್ರಿಂದ ತುಂಬ ಸಖತ್ತಾಗಿ ಬಂತು. ಹಾಗೆಯೇ ಅವಳಿಗೆ ಚಟ್ನಿಗೆ ಒಗ್ಗರಣೆನ ಕೊಡ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ ಒಗ್ಗರಣೆನ ಕೊಡ್ತೀನಿ ಯಾಕೆ ಅಂತ ಹೇಳಿದ್ರೆ ಅದು ಮಧ್ಯಾಹ್ನ ಬಾಕ್ಸಿಗೆ ಹಾಕೊಂಡು ಹೋಗ್ಬೇಕಲ್ವ, ಅದೇನಾದ್ರು ಸ್ಮೆಲ್ ಬಂದ್ಬಿಡುತ್ತೆ. ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಆದರೆ ನಾವು ಈ ಸೆಕೆಗಾಲದಲ್ಲಿ ಮಕ್ಕಳಿಗೆ ಹಾಗೇನೆ ಚಟ್ನಿನ ಬಾಕ್ಸಿಗೆ ಹಾಕಿ ಕಳಿಸಿದ್ರೆ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ. ಮಧ್ಯಾಹ್ನ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಲ್ವಾ, ಅದಕ್ಕೆ ನಾವು ಒಗ್ಗರಣೆನ ಕೊಟ್ಟರೆ ಅದು ಏನೂ ಆಗಲ್ಲ. ಈ ಥರ ನೀವು ಚಟ್ನಿ ಮಾಡಿದಾಗ ಒಗ್ಗರಣೆನ ಕೊಡಿ. ನೆಕ್ಸ್ಟು ಮಸಾಲೆ ದೋಸೆ ನೀವು ಮಾಡ್ತಾಯಿದ್ದೀನಿ ಅಂತ ಅಂದಾಗ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿ. ಸಕ್ಕರೆನ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ಮಸಾಲೆ ದೋಸೆ ಸೂಪರಾಗಿರುತ್ತೆ. ನೋಡಿ, ಚಟ್ನಿ ರೆಡಿ ಆಯಿತು. ನೆಕ್ಸ್ಟು ನಾನು ಸಾನ್ವಿಗೆ ಮಸಾಲೆ ದೋಸೆನ ಹಾಕ್ತಾಯಿದ್ದೀನಿ. ಮಾ ಸಾನ್ವಿ ಅಂತೂ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಅವಳು ಹೊರ್ಗಡೆ ಮಸಾಲೆ ದೋಸೆ ಇಷ್ಟಪಡೋದ್ಕಿಂತ ಮನೇಲಿರೋ ಮಸಾಲೆ ದೋಸೆನೇ ತುಂಬ ಇಷ್ಟಪಡ್ತಾಳೆ. ಅವಳಿಗೆ ಹೊರ್ಗಡೆ ಮಸಾಲೆ ದೋಸೆ ಅಷ್ಟು ಇಷ್ಟ ಆಗಲ್ಲ, ಮಂದ ಮ ಸ್ವಲ್ಪ ಮಂದ ಇರುತ್ತೆ, ತಿನ್ನೋಕ್ಕೆ ಅಷ್ಟು ಇಷ್ಟಪಡಲ್ಲ ಅವಳು. ಅವಳಿಗೆ ಏನು ತಿನ್ನಬೇಕು ಅಂತ ಹೇಳಿ ಹೇಳಿ ಹೇಳ್ತಾಳೆ, ಅದನ್ನೇ ನಾನು ಮಾಡಿಕೊಡ್ತೀನಿ. ಆದ್ದರಿಂದ ಅವಳು ತುಂಬಾ ಇಷ್ಟಪಟ್ಟು ಮಾರ್ನಿಂಗ್ ಎದ್ದಾಗ ತಿಂದು ಹೋಗ್ತಾಳೆ. ಮಕ್ಕಳು ಇಷ್ಟಪಡೋದನ್ನು ನಾವು ಮಾಡಿಕೊಟ್ರೆ ಮಕ್ಕಳನ್ನು ಖುಷಿಯಾಗಿ ತಿಂದು ಹೋಗ್ತಾರಲ್ವ. ನೋಡಿ, ನಮ್ಮನೇದು ದೋಸೆ ತವ ಸ್ವಲ್ಪ ಉಬ್ಬು ಬಂದ್ಬಿಟ್ಟಿದೆ. ಅದು ಆಲ್ರೆಡಿ ತುಂಬ ದಿನ ಆಯ್ತಲ್ಲ ತೊಗೊಂಡು, ತುಂಬ ಅದರಿಂದ ಈ ಥರ ಆಗಿದೆ. ಒಂದು ಮತ್ತೆ ಹೊಸ ಅದನ್ನು ಪರ್ಚೇಸ್ ಮಾಡಬೇಕು, ಸದ್ಯದಲ್ಲೇ ಪರ್ಚೇಸ್ ಮಾಡ್ತೀನಿ.
ಅದನ್ನು ಎಲ್ಲಿ ತೊಗೊಂಡೆ ಏನು ಅಂತ ನಾನು ಆ ಲಿಂಕ್ನು ಶೇರ್ ಮಾಡ್ತೀನಿ. ನೆಕ್ಸ್ಟು ನಾನು ದೋಸೆನ ಹಾಕಿ ಅವಳಿಗೆ ಆಲ್ರೆಡಿ ಟೈಮಾಗಿ ಹೋಗಿತ್ತು. ಅವಳು ಸ್ವಲ್ಪ ಎದ್ದೇಳೋದೇ ಲೇಟು, ಮಾರ್ನಿಂಗ್ಗೆ ಬೇಗ ಏಳು ಅಂದರೆ ಏಳಲ್ಲ, ಆಮೇಲೆ ಲೇಟ್ ಆದಮೇಲೆ ಸುಮ್ಮನೆ ಪರದಾಡೋದು ಲೇಟಾಯಿತು ಅಂತ ಹೇಳಿ. ಅಷ್ಟರಲ್ಲಿ ನೋಡಿ ಫಸ್ಟ್ ದೋಸೆ ಅಲ್ವಾ, ಸ್ವಲ್ಪ ಸ್ವಲ್ಪ ಇದಾಯಿತು. ನೆಕ್ಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ದೋಸೆನೂ ರೆಡಿ ಮಾಡಿ ನಾನು ಅವಳಿಗೆ ಬಾಕ್ಸಿಗೆಲ್ಲ ಹಾಕಿ ಅವಳನ್ನು ಕಳಿಸಿ, ನೆಕ್ಸ್ಟು ಅವ್ರ ಪಪ್ಪಾಗೆಲ್ಲ ರೆಡಿ ಮಾಡಬೇಕು. ಅವರೂ ಸ್ವಲ್ಪ ಇವತ್ತು ಡಯಟ್ ಇದ್ದಾರೆ, ಆದರೆ ದೋಸೆ ಮಸಾಲೆ ದೋಸೆ ಆಗಿರೋದ್ರಿಂದ ಅವರು ತಿಂದೋದ್ರು. ನೋಡಿ, ತುಪ್ಪನ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೆಣ್ಣೆ ಆದರೆ ಬೆಣ್ಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಬೆಣ್ಣೆ ಖಾಲಿಯಾಗಿತ್ತು, ನಾನು ತರಕ್ಕೆ ಹೋಗಿರಲಿಲ್ಲ. ಕೆಂಪು ಚಟ್ನಿನ ಹಾಕಿ
ತುಪ್ಪನ ಹಾಕಿ ಗರಿ ಗರಿಯಾಗಿ ಮಸಾಲೆ ದೋಸೆ ಮಾಡಿದೆ. ಸಾನ್ವಿ ತುಂಬಾ ಟೇಸ್ಟ್ ಇದೆ ಅಮ್ಮ ಅಂತ ಹೇಳಿ ತಿಂದ್ಬಿಟ್ಟು ಹೋದ್ಲು. ನಿಮ್ಮನೇಲೂ ನೀವು ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ನಮ್ಮನೆ ಇವತ್ತಿನ ತಿಂಡಿ ಈ ರೀತಿ ಇತ್ತು. ನೆಕ್ಸ್ಟು ನಾನು ಇನ್ನೂ ಇದೇ ರೀತಿ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡ್ತೀನಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಹಾಕೋ ಪ್ರತಿಯೊಂದು ಹೊಸ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಇಲ್ಲ ಅಂದರೆ ಹಾಗೇ ಬರೀ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದು ನೋಟಿಫಿಕೇಷನ್ ಬರಲ್ಲ. ಎಲ್ಲಿ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ನೋಡಿ, ಮಸಾಲೆ ದೋಸೆನೂ ರೆಡಿ ಆಯಿತು, ಅವಳಿಂದ ಸ್ಕೂಲಿಗೂ ಕಳಿಸಾಯಿತು. ಇನ್ನು ಮಿಕ್ಕಿದ ಕೆಲಸನ ನಾನು ಇವಾಗ ಕೆಲಸನ ಸ್ಟಾರ್ಟ್ ಮಾಡಿ ಹಾಗೇ ಇರುತ್ತಲ್ವ, ವೀಡಿಯೋ ಎಡಿಟಿಂಗ್ ಮಾಡೋದು, ವೀಡಿಯೋಗೆ ವಾಯ್ಸ್ ಕೊಡೋದು, ಇದೆಲ್ಲ ಇರುತ್ತೆ. ಹೆಣ್ಮಕ್ಳು ಸುಮ್ಮನೆ ಹಾಗೇ ಮನೇಲಿ ಕೂತಿರೋದಕ್ಕಿಂತ ಈ ಥರ ಏನಾದರೂ ಒಂದು ಮಾಡ್ತಾ, ಕೆಲವರಿಗೆ ಡ್ಯೂಟಿಗೆ ಹೋಗೋದಕ್ಕೆ ಇಷ್ಟ ಇರಲ್ಲ, ಮನೇಲಿ ಸುಮ್ಮನೆ ಕೆಲಸ ಆದಮೇಲೆ ಖಾಲಿ ಖಾಲಿ ಕೂತಿರ್ತಾರೆ. ಹೀಗೆ ಏನಾದರೂ ಒಂದು ಮಾಡ್ತಾಯಿರಿ, ಯೂಟ್ಯೂಬ್ ಮಾಡಿ, ಮನೇಲೆ ವರ್ಕ್ ಫ್ರಮ್ ಹೋಮ್, ಮನೇಲೆ ಏನಾದರೂ ಡಿಸೈನಿಂಗ್ ಈ ಥರ ಎಲ್ಲ ಟ್ರೈ ಮಾಡಿದ್ರೆ ನಮ್ಮನ್ನು ನೋಡಿ ಮಕ್ಕಳು ಕಲಿಬೇಕಲ್ವ. ಅದರಿಂದ ನಾವು ಈ ಥರ ಏನಾದರೂ ಮಾಡ್ತಾಯಿದ್ರೆ ಮಕ್ಳಿಗೂ ಒಂದು ನಮ್ಮಮ್ಮ ಏನೋ ಮಾಡ್ತಾಯಿದ್ದಾರೆ ಅನ್ನೋ ಖುಷಿ ಆಗುತ್ತೆ. ಈ ಬ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ.